ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ನಮಸ್ತೆ ಸರ್, ಇದು ಒಂದು ಆಸೆ ಆಕ್ಸಿಡೆಂಟ್ ಆಕ್ಸೆಂಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಹಾಕಿದ್ದೀನಿ ಸರ್, ಹೇಳಿ.
ಇದು ಗೋಲ್ಡ್ ಕಲರ್ ಗಾಡಿ.
ಹೌದು, ಟೂ ತೌಸಂಡ್ ಸಿಕ್ಸ್ ಮಾಡಲು.
ಕೆ ನೈನ್ ಎನ್ ಅಂತ ಇದೆಯಲ್ಲ ಗಾಡಿ?
ಹಾ.
ಮಾಡಲ್ ಎಷ್ಟಿದು?
ಎರಡ್ ಸಾವಿರದ ಆರನೇ ಮಾಡಲು ಸರ್ ಅದು.
ಓನರ್ ಸರ್ ಗಾಡಿದು?
ಓನರು
ಹಾಂ, ಗೋಲ್ಡ್ ಕಲರ್ ಗಾಡಿ ನೋಡಿ, ಗೋಲ್ಡ್ ಕಲರ್ ಐತೆ.
ಎಂಟು ಜನ ಓನರ್ ಆಗಿದ್ದಾರೆ. ಎಂಟು ಓನರು.
ಎಂಟು ಓನರ್ ಆಗಿದ್ರೆ ಇದು?
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಅದು ನಂಜಪ್ಪಳ್ಳಿ.
ರನ್ನಿಂಗ್ ಎಷ್ಟಾಗಿದೆ ಬೈ ಇದು ಗಾಡಿ?
ಒಳ್ಳೆ ಸರ್, ರನ್ನಿಂಗು ಆಗಿದೆ ಏಯ್ಟಿ ಸೆವೆನ್ ಏನೋ.
ಟೈರ್ ಪರ್ಸೆಂಟ್ ಬೈ ಗಾಡಿದು?
ಸರ್, ಹೇಳಿ.
ಕಂಡೀಷನ್ ಚೆನ್ನಾಗಿದೆ ಅಂದೆ ಗಾಡಿ.
ಹ್ಞೂ, ಚೆನ್ನಾಗೈತೆ, ಚೆನ್ನಾಗೈತೆ ಸರ್.
ಇದು ಫೀಚರ್ಸ್ ಸರ್ ಗಾಡಿ ಇಂಟೀರಿಯರ್ ಏನು ಬರ್ತದೆ?
ಹಾಂ, A C, power steering, four door power window, centre lock.
ಹ್ಞೂ ಹ್ಞೂ Petrol ತಾನೇ ಗಾಡಿ ಇದು?
Petrol, petrol.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಸರ್, ಇದು ಮೈಸೂರು ಕೆ ಇ ಬಿ ಸರ್ಕಲ್ ಅಲ್ಲಿ ಬರುತ್ತೆ ಗಾಡಿ.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಸರ್, ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದೀವಿ.
ಹಾಂ.
ನಿಮ್ ಚಾನಲ್ ಮಾಧ್ಯಮದಿಂದ ಬಂದ್ರೆ ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀವಿ ಸರ್.
ಒಂದು ಟೆನ್ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹ್ಮ್, ಒಂಬತ್ತು ಸಾವಿರ.
ತೊಂಬತ್ತು ಸಾವಿರ ಕೊಡ್ತೀರಾ ಫೈನಲು?
ಹ್ಮ್.
ಹ್ಞೂ, ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಬೈ.
ಸರಿ, ಬಾಯ್.